Hello friends, welcome to SmileTalk Paramedical channel. Friends, ನಾಳೆಯಿಂದ ನೀವು ಏನು ಮಾಡ್ತೀರಪ್ಪ ಅಂದರೆ ಎಲ್ಲರೂ ಕಾಲೇಜ್ಗಳಿಗೆ ಹೋಗಿ ಸೀಟ್ ಯಾರಿಗೆ ಸಿಕ್ಕಿದೆ ಅವರುಗಳು ಹೋಗಿ ಕಾಲೇಜ್ಗೆ ಹೋಗಿ ಅಡ್ಮಿಷನ್ ಮಾಡಿಸ್ಲಿಕ್ಕೆ ನೀವು ಹೋಗ್ತಾ ಇದ್ದೀರಿ ನಾಳೆಗೆ. ಬಟ್ ಈಗ 2 ದಿನ ಏನಾಗಿತ್ತಂದರೆ ಗೌರ್ಮೆಂಟ್ ಹಾಲಿಡೇ ಮತ್ತು ಸೆಕೆಂಡ್ ಸ್ಯಾಟರ್ಡೇ ಸಂಡೇ ಬಂದಿರೋದ್ರಿಂದ ಭಾಳಷ್ಟು ವಿದ್ಯಾರ್ಥಿಗಳು ಅಡ್ಮಿಷನ್ ಆಗಿಲ್ಲ ಫಸ್ಟ್ ರೌಂಡದ್ದು. ಆದರೆ ನಾಳೆಗೆ ಎಲ್ಲರೂ ಹೋಗಿ ಅಡ್ಮಿಷನ್ ಮಾಡಿಸ್ತಿರ್ತೀರಿ. ಆದರೆ ಒಂದು ಮಾತು ನೆನಪಿಟ್ಕೋರಿ, ಯಾರೆಲ್ಲ ಅಭ್ಯರ್ಥಿಗಳು ಧಾರವಾಡದಲ್ಲಿ ಸೀಟ್ ಸಿಕ್ಕಿದೆ, ಧಾರವಾಡದಲ್ಲಿ ಯಾರಿಗಾದರೂ ಪ್ರೈವೇಟ್ ಕಾಲೇಜಲ್ಲಿ ಸೀಟ್ ಸಿಕ್ಕಿದರೆ ಅವರುಗಳಿಗೆ ಈ ಒಂದು ವಿಡಿಯೋ ಮಾಹಿತಿ ಇರುತ್ತೆ. ಯಾಕಂತಂದರೆ ಒಂದು ಧಾರವಾಡದಲ್ಲಿ ತುಂಬ ಡಮ್ಮಿ ಕಾಲೇಜ್ ಇರುವಂಥದ್ದು ಮತ್ತು ಒಂಥರ ಥರ್ಡ್ ಗ್ರೇಡ್ ಕಾಲೇಜ್ ಅಂತ ಅನ್ಕೋಬೋದು. ಅಲ್ಲಿ ವಿದ್ಯಾರ್ಥಿಗಳು ಸಿಕ್ಕಾಪಟ್ಟೆ ನನಗೆ ರಿವ್ಯೂ ಕೊಟ್ಟಿರುವುದು ಏನಂತಂದರೆ ಆ ಒಂದು ಕಾಲೇಜುಗಳಲ್ಲಿ ಸರಿಯಾಗಿ ಕ್ಲಾಸಸ್ಗಳು ನಡೆಯಂಗಿಲ್ಲ, ಆಮೇಲೆ ಅಲ್ಲಿ ನೋಟ್ಸ್ಗಳನ್ನು ಕೊಡೋದಾಗಿರ್ಬೋದು, ಆಮೇಲೆ ಪ್ರಾಕ್ಟಿಕಲ್ಸ್ಗಳು ಇರ್ಬೋದು, ಯಾವುದೂ ಕೂಡ ಸರಿಯಾಗಿ ಇಲ್ಲಿ ರೆಸ್ಪಾನ್ಸ್ ಮಾಡೋದಿಲ್ಲ. ಜಸ್ಟ್ ಒಂಥರ ಟೈಮ್ ಪಾಸ್ ಥರ ಇರುವಂಥ ಕಾಲೇಜ್ ಇದೆ. ಹೀಗಾಗಿ ಅಲ್ಲಿ ಯಾರೂ ಕೂಡ ಅಡ್ಮಿಷನ್ಗೆ ಕಳಿಸ್ಕೊಡ್ಬೇಡ್ರಿ ಅಂತ ವಿದ್ಯಾರ್ಥಿಗಳು ಹೇಳ್ತಿರುವಂಥದ್ದು. ಸೊ ಇದರ ಬೇಸಸ್ ಮೇಲೆ ನಾನು ಹೇಳ್ತಿರುವುದು ಏನಂತಂದರೆ, ಈಗ ನಿಮ್ಗೆ ಯಾರಿಗಾದರೂ ಈ ಒಂದು ಕಾಲೇಜುಗಳಲ್ಲಿ ಸೀಟ್ ಸಿಕ್ಕಿದ್ರೆ, ಸೊ ಈ ಒಂದು ಕಾಲೇಜಿಗೆ ನೀವು ಯಾರು ಕೂಡ ತಪ್ಪದೇ ಅಡ್ಮಿಷನ್ ತೊಗೊಳಕ್ಕೆ ಹೋಗಬೇಡ್ರಿ. ಯಾಕಂತಂದ್ರೆ ಇದು ಏನಂತಂದರೆ ತರಕಾರಿ ಮಾರ್ಕೆಟಲ್ಲಿ ಇರುವಂಥದ್ದು ಮತ್ತು ಒಂದು ಬಜಾರದಲ್ಲಿ ಇರುವಂಥ ಕಾಲೇಜ್ ಇದು. ಬಜಾರದಲ್ಲಿ ಇರುವಂಥ ಕಾಲೇಜು ಬಜಾರ್ ಆಗಿಬಿಟ್ಟಿರುತ್ತೆ. ಸೊ ಹೀಗಾಗಿ ನಾನು ನಿಮಗೆ ಅವೇರ್ ಮಾಡ್ತಾ ಇದ್ದೀನಿ, ಮುಂದೆ ನಿಮ್ಮ ಜೀವನನ ಹಾಳು ಮಾಡ್ಕೋಬಾರ್ದು ಅಂತೇಳಿ. ಯಾಕಂದರೆ ನಿಮ್ಗೆ ಗೊತ್ತಿಲ್ಲ ಯಾವ ಕಾಲೇಜುಗಳು ಹೆಂಗಿದಾವೆ ಅಂತೇಳಿ. ಬೇರೆ ಕಾಲೇಜುಗಳ ಬಗ್ಗೆ ನಂಗೆ ಕೇಳಕ್ಕೆ ಹೋಗಬೇಡ್ರಿ, ಬಟ್ ಈ ಕಾಲೇಜ್ ಬಗ್ಗೆ ನಂಗೆ ಪಕ್ಕಾ ಗೊತ್ತೈತಿ. ಯಾಕಂದರೆ ಭಾಳಷ್ಟು ವಿದ್ಯಾರ್ಥಿಗಳು ಬಂದು ಗೋಳಾಡಿ ಅತ್ತು ಕರೆದು ಹೋಗಿರುವಂಥದ್ದು. ಹೀಗಾಗಿ ಈ ಒಂದು ಕಾಲೇಜಲ್ಲಿ ಯಾರು ಕೂಡ ನೀವು ಹೋಗಿ ಅಡ್ಮಿಷನ್ ತೊಗೊಳಕ್ಕೆ ಹೋಗಬೇಡ್ರಿ, ಹುಷಾರಾಗಿರಿ. ಸೀಟ್ ಸಿಕ್ಕರೂ ಕೂಡ ಕ್ಯಾನ್ಸಲ್ ಮಾಡಿ ಸೆಕೆಂಡ್ ರೌಂಡಿಗೆ ಬೇಕಾದರೆ ಹೋಗಿ. ಅಯ್ಯೋ ನಮ್ಗೆ ಒಳ್ಳೆ ಸೀಟ್ ಕಾಲೇಜ್ ಒಳ್ಳೆ ಕೋರ್ಸ್ ಸಿಕ್ಕಿದೆ ಅಂದರೆ ಅದು ಒಳ್ಳೆ ಕೋರ್ಸ್ ಅಲ್ಲಪ್ಪ, ಅದು ನೀನು ಕೆಟ್ಟ ಹಣೆ ಬರನೇ ಕೊಡ್ಕೊಂಡಿದೆ ಅಂತ ಅಂದ್ಕೊಳ್ರಿ. ಆದರೆ ಈ ಕಾಲೇಜಿಗೆ ಮಾತ್ರ ಯಾರು ಕೂಡ ಸೇರ್ಕೊಳಕ್ಕೆ ಹೋಗಬೇಡ್ರಿ. ಇದು ನಾನು ನಿಮಗೆ ಕಿವಿ ಮಾತಿನ ಹೇಳಿದ್ದೀನಿ. ಇಲ್ಲಪ್ಪ ನಾನು ಹೋಗಿ ಸೇರ್ತೀನಪ್ಪ ಅಂತಂದರೆ ಅದು ನಿಮ್ಮ ಪರ್ಸಲ್ ಆಗುತ್ತೆ, ನಿಮಗೆ ಬಿಟ್ಟಿರುವಂಥ ವಿಷಯ ಅಷ್ಟೇ ಅದು. ಬಟ್ ಈ ಒಂದು ಕಾಲೇಜಿಗೆ ಮಾತ್ರ ಅಡ್ಮಿಷನ್ ತೊಗೊಳಕ್ಕೆ ಹೋಗಬೇಡ್ರಿ.